ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನೋಡಿ ಎಷ್ಟು ಸೂಪರ್ ಆಗಿದೆ ಅಲ್ವಾ ಕಾಡು. ಮಲೆನಾಡ ಹಸಿರ ಸಿರಿಯ ನಡುವೆ ಪುಟ್ಟದೊಂದು ಗೂಡು ಮಾಡಿಕೊಂಡು ನೆಮ್ಮದಿಯಾಗಿ ನಮ್ಮದೇ ಜಗತ್ತಲ್ಲಿ ಜೀವಿಸೋದು ಎಷ್ಟು ಅದ್ಭುತ ಅನುಭವ ಅಲ್ವಾ. ಅಂಥ ಒಂದು ಸೂಪರ್ ಆಗಿರೋ ಜೀವನನ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಯಾಕಂದರೆ ಮಲೆನಾಡಲ್ಲಿರೋ ಶಿವಮೊಗ್ಗದಲ್ಲಿ ನನ್ನ ಮೈದನ ಮನೆ ಇತ್ತು. ಹಾಗಾಗಿ ನಾವು ಕೂಡ ರಜಕ್ಕೆ ಅವ್ರ ಮನೆಗೆ ವಿಸಿಟ್ ಮಾಡಿದ್ವಿ. ಸೋನೆ ತುಂತುರು ಮಳೆಯ ನಡುವೆ ಮಲೆನಾಡಲ್ಲಿ ನಿಜವಾಗ್ಲೂ ಒಂದು ವಾರ ಕಳೆದಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಅದ್ಭುತವಾಗಿತ್ತು ಅಲ್ಲಿ ಎಕ್ಸ್ಪೀರಿಯನ್ಸ್. ಹಾಗಾಗಿ ನಾವು ಅವ್ರ ಮನೆಗೆ ಹೋಗಿದ್ದಂಥ ಅನುಭವನ ಈ ಬ್ಲಾಗ್ ಮುಖಾಂತರ ಶೇರ್ ಮಾಡ್ತಾಯಿದ್ದೀನಿ. ಸುತ್ತ ದಟ್ಟ ಕಾಡು, ಅಲ್ಲಿ ಅವ್ರದ್ದೇ ಆದಂಥ ಒಂದು ಪುಟ್ಟ ಜಮೀನು, ಹಾಗೆ ಒಂದು ಪುಟ್ಟ ಮನೆಯಲ್ಲಿ ಎಷ್ಟು ನೆಮ್ಮದಿಯಾಗಿ ಜೀವಿಸ್ತಿದ್ದಾರೆ ನೋಡಿ, ಭಾಳ ಸಂತೋಷ ಆಯಿತು. ಹಾಗಾಗಿ ಆ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಅವ್ರ ಮನೆ ಎಂಟ್ರೆನ್ಸು. ಗೇಟ್ ತೆಗೆದು ಒಳಗೆ ಹೋದ್ವಿ. ಒಂದು ಪುಟ್ಟ ಗೇಟ್ ಮಾಡ್ಕೊಂಡಿದ್ದಾರೆ. ಇದಿಷ್ಟೇ ಅವ್ರ ಜಗತ್ತು. ಎಷ್ಟು ಅದ್ಭುತವಾಗಿದೆ ಅಂದರೆ ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ. ನೋಡಿ, ಇದೇ ಎಂಟ್ರೆನ್ಸು. ಒಂದು ಚಿಕ್ಕ ಮನೆಯಲ್ಲಿ ನೆಮ್ಮದಿಯಾಗಿ ಜೀವಿಸ್ತಾ ಇದ್ದಾರೆ ನೋಡಿ. ಒಂದು ನಾಯಿನ ಕೂಡ ಸಾಕೊಂಡಿದ್ದಾರೆ. ಅದು ಹೋದ ತಕ್ಷಣ ನಮಗೆ ಸ್ವಾಗತ ಮಾಡ್ತು ಕೂತ್ಕೊಂಡು. ಅದು ಎದುರಿಗೆ ಒಂದು ಹಸು ಕಟ್ಟಲಿಕ್ಕೆ ಅಂತ ಒಂದು ಚಿಕ್ಕ ಕೊಟ್ಟಿಗೆ ಮನೆ ಮಾಡಿದ್ದಾರೆ ನೋಡಿ. ಸುತ್ತ ಕಾಡಿದೆ. ಅಲ್ಲಿ ಅವ್ರದ್ದೇ ಆದಂಥ ಸ್ವಲ್ಪ ಜಮೀನಲ್ಲಿ ಏನೆಲ್ಲ ಬೆಳೆಗಳನ್ನ ಬೆಳ್ಕೊಂಡು ಇಬ್ಬರು ಆನಂದವಾಗಿ ಜೀವಿಸ್ತಿದ್ದಾರೆ. ಅದನ್ನು ನೋಡಿ ಭಾಳ ಆನಂದ ಆಯಿತು. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋ ಬಯಕೆ ನನಗಾಯಿತು. ಹಾಗಾಗಿ ನಾನು ಕೂಡ ಅವರ ಜಮೀನಿನ ಪರಿಚಯ ಮಾಡಿಸ್ತಾ ಇದ್ದೀನಿ. ನೋಡಿ, ಮನೆಯಿಂದ ಸ್ವಲ್ಪ ಡೌನಿಗೆ ಇಳಿದ್ರೆ ನೋಡಿ ಶುಂಠಿ ತೋಟ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಅದ್ಭುತವಾಗಿ. ಹಾಗೆ ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಅಡಿಕೆ ತೋಟ, ಹಾಗೆ ಸ್ವಲ್ಪ ಮುಂದೆ ಹೋದರೆ ಭತ್ತದ ಗದ್ದೆಗಳು. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್ ನೋಡೋಣ. ಪುಟ್ಟದಾಗಿ ಅವ್ರದೇ ಜಗತ್ತಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಬದುಕ್ತಿರ್ತಾರೆ. ಮಲೆನಾಡ ಜನರ ಜೀವನ ಹೇಗಿರುತ್ತೆ ಅಂತ ನಾನೊಂದು ಸರಿ ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ಹೋಗಿದ್ದಾಯಿತು. ಈಗ ತೋಟ ನೋಡೋಕೆ ಹೋಗೋಣ. ಮನೆಯಿಂದ ಸ್ವಲ್ಪ ಡೌನಿಗೆ ನೋಡಿ, ಎಲ್ಲಿ ನೋಡಿದ್ರೂ ಹಚ್ಚ ಹಸಿರು, ಅವರದೇ ಜಾಗ, ಅವರದೇ ಭಾವನೆಗಳ ಮಧ್ಯೆ ಬದುಕ್ತಿರ್ತಾರೆ. ಯಾರ ಕಾಟ ಇಲ್ಲ, ಅಕ್ಕಪಕ್ಕ ಮನೆಗಳಿಲ್ಲ. ನೋಡಿ, ಅಕ್ಕಪಕ್ಕ ಎಲ್ಲ ಶುಂಠಿನ ಹಾಕ್ಕೊಂಡಿದ್ದಾರೆ. ಇದು ಶುಂಠಿ ತೋಟ. ಬೋರು ಕೂಡ ಇದೆ. ಹಾಗೆ ನ್ಯಾಚುರಲ್ ಆಗಿ ಜರಿ ನೀರು ಕೂಡ ಬರುತ್ತೆ, ಇಳಿದು ಸ್ಟಾಕ್ ಆಗ್ತಾ ಇರುತ್ತೆ. ತೋರಿಸ್ತೀನಿ ನೋಡಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಲೆಫ್ಟಲ್ಲಿ ಅಡಿಕೆ ತೋಟ ಇದೆ, ರೈಟ್ ಸೈಡಲ್ಲಿ ಭತ್ತದ ಗದ್ದೆ ಇದೆ. ಬೆಳಗಿನ ಹಿಮದ ಜೊತೆಗೆ ತುಂತುರು ಸೋನೆ ಕೂಡ ಬರ್ತಾಯಿತ್ತು. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ. ನೋಡಿ, ಜರಿಯ ನೀರು ಯಾವಾಗಲೂ ಬರ್ತಾ ಇರುತ್ತೆ, ಅದೇ ಕೂಡ ಗದ್ದೆಗಳಿಗೆಲ್ಲ ಯೂಸ್ ಆಗುತ್ತೆ.
ಅದೇ ನೀರನ್ನು ಬಳಸ್ಕೊಂಡು ಭತ್ತನ ಬೆಳೀತಾರೆ. ನೋಡಿ, ಇದು ಅಡಿಕೆ ತೋಟ. ಹಾಗೆ ಬಲಗಡೆ ಸೈಡ್ ನೋಡಿದ್ರೆ ಫುಲ್ ಗದ್ದೆ. ಜರಿಯಿಂದ ಶೇಖರಣೆ ಆಗಂಥ ನೀರು ಇದು. ಒಂದು ಸಣ್ಣ ಕಟ್ಟೆ ನಿರ್ಮಾಣ ಆಗಿದೆ. ವರ್ಷ ಪೂರ್ತಿ ಹೀಗೆ ಬರುತ್ತಂತೆ ನೀರು. ಹಾಗೆ ಗೌಜಲ್ದ ಹಕ್ಕಿ ಗೂಡು ಅಂತಾರಲ್ಲ ನೋಡಿ, ಎಲ್ಲ ಗೂಡು ಕಟ್ಕೊಂಡಿದೆ. ಬೆಳಗಿನ ಪ್ರಶಾಂತವಾದ ವಾತಾವರಣದಲ್ಲಿ ಹಕ್ಕಿಗಳ ಚಿಲಿಪಿಲಿ ಕಲರವ ಕೇಳಿಸ್ತಾ ಇತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಅಲ್ಲಿದ್ದೀವಿ ಅಂತ ಇಮ್ಯಾಜಿನ್ ಮಾಡ್ಕೊಂಡ್ರೇ ತುಂಬಾ ಖುಷಿಯಾಗುತ್ತೆ. ಬರ್ಡ್ಗಳು ಗೂಡಲ್ಲಿ ಬಂದು ಸೇರ್ಕೊಳ್ತಾ ಇದ್ವು. ಹಾಗೆ ಸ್ವಲ್ಪ ಡೌನಿಗಿಳಿದೆ ನೋಡಿ, ಸುತ್ತ ಕಾಡು ಕಾಣಿಸ್ತಾ ಇದೆ ಅಲ್ಲ. ಸಿಟಿಯಲ್ಲಿ ನಮ್ಗೆ ಹೆಂಗೆ ಬೇಕು ಹಂಗೆ ನಮ್ಮ ಒಂದು ಕಂಫರ್ಟ್ ಝೋನಲ್ಲಿ ಬದುಕ್ತಾ ಇರ್ತೀವಿ. ಆದರೆ ಕಾಡಿನ ನಡುವೆ ಅವ್ರ ಜೀವನ ನಿಜವಾಗ್ಲೂ ಚಾಲೆಂಜಿಂಗ್ ಆಗಿರುತ್ತೆ. ಯಾಕೆಂದರೆ ಯಾವಾಗಲೂ ಸೋನೆ ಬರ್ತಿರುತ್ತೆ ಮಲೆನಾಡಲ್ಲಿ. ಅದಕ್ಕೆ ಜೀವನನ ಒಗ್ಗಿಸ್ಕೊಂಡು ಬದುಕಬೇಕು. ಅದು ನಿಜವಾಗ್ಲೂ ಒಂದು ಅದ್ಭುತವಾದ ಅನುಭವನೇ ಸರಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸುತ್ತ ಕಾಡೆಲ್ಲ. ತೋಟ ಎಲ್ಲ ತೋರಿಸ್ತಿದ್ದೀನಿ, ನೋಡ್ಕೊಂಡ್ಬಿಡಿ. ನಿಜವಾಗ್ಲೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್. ನಾವು ಸಿಟಿಯಿಂದ ಹೋಗಿ ನೋಡಿದಾಗ ಎಷ್ಟು ಅದ್ಭುತವಾಗಿದೆ, ಎಷ್ಟು ಸೂಪರಾಗಿದೆಯಪ್ಪ, ಎಂಥ ವಾತಾವರಣದಲ್ಲಿದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ. ನಿಜವಾಗ್ಲೂ ಅವ್ರ ಜೀವನ ತುಂಬ ಸುಲಭವಾಗಿರಲ್ಲ. ಯಾಕಂದರೆ ನಮಗೇನು ಬೇಕು ಹೇಗೆ ಬೇಕು ಹಾಗೆ ನಾವು ಒಂದು ಕಂಫರ್ಟ್ ಝೋನಲ್ಲಿ ಬದುಕ್ತಾ ಇರ್ತೀವಿ. ಆದರೆ ಮಲೆನಾಡ ಸಿರಿಯ ನಡುವೆ ಬದುಕೋರು ಬದುಕು ಹಾಗಲ್ಲ. ಅದು ನೋಡಲಿಕ್ಕಷ್ಟೇ ಚೆಂದ. ಅಲ್ಲಿ ಸಾಕಷ್ಟು ಸ್ಟ್ರಗಲ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ ಅವರು. ಮಳೆ ಅಂದರೆ ಮಳೆ, ಚಳಿ ಅಂದರೆ ಚಳಿ. ಅಲ್ಲಿ ಜೀವನ ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸಿ ಬದುಕಬೇಕು. ಅಲ್ಲಿ ತುಂಬಾ ಚಾಲೆಂಜಸ್ಗಳನ್ನ ಫೇಸ್ ಮಾಡಿ ಬದುಕಬೇಕಾಗುತ್ತೆ. ನೋಡಿ, ನ್ಯಾಚುರಲ್ ಆಗಿ ಬಂದು ಶೇಖರಣೆ ಆಗಿರೋ ಅಂಥ ನೀರು ಇದು. ಇದು ತೋಟಕ್ಕೆಲ್ಲ ಬಳಕೆ ಆಗ್ತಾ ಇದೆ. ಅಡಿಕೆ ತೋಟದ ಮಧ್ಯೆ ಬಾಳೆ ಹಾಕಿದ್ದಾರೆ. ಎಲ್ಲವೂ ಅದ್ಭುತವಾಗಿ ಸೊಂಪಾಗಿ ಬಂದಿದೆ. ಸುತ್ತ ಒಂದು ವ್ಯೂನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ದೂರದಿಂದ ನೋಡಿದಾಗ ವಾವ್, ಎಷ್ಟು ಅದ್ಭುತ ಅನಿಸುತ್ತೆ. ಒಂದಿನಕ್ಕೆ ಎರಡು ದಿನಕ್ಕೆ ಹೋಗಿ ಇದ್ದು ಬರಲಿಕ್ಕೆ ನಮಗೆ ಚಂದ ಅಷ್ಟೇ. ಆದರೆ ನಿಜವಾಗ್ಲೂ ಪ್ರತಿನಿತ್ಯ ಜೀವಿಸೋರಿಗೆ ಇದು ಒಂದು ಚಾಲೆಂಜಿಂಗ್ ಲೈಫೇ ಸರಿ. ನೋಡಿ, ನ್ಯಾಚುರಲಾಗಿ ಬಂದು ಜರಿ ಹರ್ಕೊಂಡು ಬಂದು ಶೇಖರಣೆ ಆಗಿರೋ ಅಂಥ ನೀರು ಇದು. ಇದನ್ನೇ ತೋಟಕ್ಕೆಲ್ಲ ಬಳಕೆ ಮಾಡ್ತಾರೆ. ಆದರೆ ಅಷ್ಟೇ ನ್ಯಾಚುರಲ್ಲಾಗಿ ಹೆಲ್ದಿ ಫುಡ್ಡನ್ನು ಬೆಳ್ಕೊಂಡು ತಿಂತಾರೆ. ಅದು ತುಂಬಾ ಖುಷಿ ಪಡೋ ಅಂಥದ್ದು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆ ಅಂತ. ಹಾಗೆ ಈಗ ಮನೆ ಕಡೆ ವಾಪಸ್ ಬರ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಆದಷ್ಟು ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ಮತ್ತು ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನೋಡಿ, ಮನೆಗೆ ರಿಟರ್ನ್ ಬರ್ತಾ ಇದ್ದೀವಿ.
ಎತ್ತ ನೋಡಿದ್ರೂ ಮನೆ ಇಲ್ಲ, ಅವ್ರದ್ದೊಂದು ಪುಟ್ಟ ಮನೆ, ಹಾಗೆ ಒಂದು ಹಸು ಕಟ್ಟಲಿಕ್ಕೆ ಅಂತ ಮಾಡಿರೋ ಒಂದು ಕೊಟ್ಟಿಗೆ ಮನೆ ಅಷ್ಟೇ ಇದೆ. ನಾವು ದೂರದಿಂದ ಹೋಗಿದ್ರಿಂದ ನಮಗೂ ಒಂಥರ ವಿಸ್ಮಯಕಾರಕ್ಕೆ ಹೋಗಿತ್ತು. ಹಾಗಾಗಿ ಬೆಳಿಗ್ಗೆನೆ ತೋಟದಲ್ಲಿ ಎಳ್ನೀರೆಲ್ಲ ಕಿತ್ತು ಕುಡಿಯೋದೆಲ್ಲ ಸಹಜವಾಗಿತ್ತು. ಮನೆ ಮುಂದೆನೇ ತೆಂಗಿನ ಮರ ಇತ್ತು. ಕಾಯಿ ಎಲ್ಲ ಕೀಳ್ತಾ ಇದ್ವಿ, ಹಾಗೆ ಎಳ್ನೀರೆಲ್ಲ ಕೆಡಸಿ ಕುಡಿದ್ವಿ. ಗಂಡ್ಮಕ್ಳೆಲ್ಲ ತೆಂಗಿನಕಾಯಿ ಕೀಳೋದ್ರಲ್ಲಿ ನಿರತರಾಗಿದ್ದಾರೆ. <laughs> ಕಾಯಿ ಬೆಳೆಸಲಿಕ್ಕೆ ನೋಡಿ ಏನೆಲ್ಲ ಸರ್ಕಸ್ ಮಾಡ್ತಿದ್ದಾರೆ ಅಂತ. ಹೊಸ ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಳೆ ಮನೆ ಸ್ವಲ್ಪ ಚಿಕ್ಕದು ಅನ್ನೋ ಕಾರಣಕ್ಕೆ. ಮನೆ ಹತ್ರ ಅವ್ರಿಗೆ ಅಗತ್ಯ ವಸ್ತುಗಳು ಹೇಗೆಲ್ಲ ಸ್ಟೋರ್ ಮಾಡಿದ್ದಾರೆ, ಹಾಗೆ ಮನೆ ಹತ್ರ ಅವ್ರಿಗೆ ಬೇಕಿರೋಂಥ ಫೆಸಿಲಿಟಿಗಳನ್ನೆಲ್ಲ ಹೇಗೆ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಪರಿಚಯ ಮಾಡಿಸ್ತೀನಿ. ನೋಡಿ, ಇದು ಕೊಟ್ಟಿಗೆ ಮನೆ. ಕೊಟ್ಟಿಗೆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನೆಲ್ಲ. ತುಂಬ ಸಿಂಪಲ್ಲಾಗಿ, ತುಂಬ ಅಚ್ಚುಕಟ್ಟಾಗಿ ಕಾಡಿನ ನಡುವೆ ಹೇಗಿರಬೇಕು ಹಾಗೆ ಜೀವನ ಮಾಡ್ತಾ ಇದ್ದಾರೆ. ತುಂಬ ಡಿಸಿಪ್ಲಿನ್ ಎಲ್ಲ ಎಕ್ಸ್ಪೆಕ್ಟ್ ಮಾಡೋ ಹಾಗಿರಲ್ಲ. ನೋಡಿ, ಹಸುಗಳು ಹಾಗೆ ಸಗಣಿಯಲ್ಲಿ ಹಾಕಿದರೆ ಇವಾಗೆಲ್ಲ ಹೊಸ ಮೆಥಡ್ ಬಂದಿದೆಯಲ್ಲ, ಎಲೆ ತರಗುಗಳನ್ನ ಅರಗಿರ್ತಾರೆ. ಗೊಬ್ಬರ ಆದ ನಂತರ ಒಟ್ಟಿಗೆ ಒಂದು ಹದಿನೈದು ದಿನ ತಿಂಗಳಿಗೆ ಶಿಫ್ಟ್ ಮಾಡ್ತಾರೆ. ನೋಡಿ, ಕೊಟ್ಟಿಗೆ ಮನೆಯ ಹಿಂಭಾಗ ಇದು, ಹಿಂಭಾಗದ ಬಾಗಿಲು. ನೋಡಿ ಎಷ್ಟು ಅದ್ಭುತವಾಗಿ ಸುತ್ತ ಕಾಡು ಕಾಣಿಸುತ್ತಲ್ಲ. ನಮಗೆ ಖುಷಿಯಾಯಿತು. ಚಕ್ಕೆ ಮರಗಳೆಲ್ಲ ಕಾಡಲ್ಲಿ ಸಿಕ್ತು. ಹಾಗೆ ಕಾಡು ಕರಿಬೇವಿನ ಮರಗಳನ್ನೆಲ್ಲ ನೋಡಿದ್ವಿ, ಭಾಳ ಖುಷಿಯಾಯಿತು. ಇದು ಹಸುಗಳನ್ನ ಕಟ್ಟಾಕಿರೋ ಅಂಥ ಕೊಟ್ಟಿಗೆ. ಹಾಗೆ ನೋಡಿ, ಅವರ ದಿನನಿತ್ಯದ ಅಗತ್ಯಗೆ ಬೆಳ್ಕೊಂಡಿರೋ ಅಂಥ ಭತ್ತ, ಕಾಳು ಕಡ್ಡಿಗಳನ್ನೆಲ್ಲ ಅಲ್ಲಿ ಸ್ಟೋರ್ ಮಾಡಿದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ, ಮನೆ ಅಗತ್ಯಕ್ಕೆ ಬೇಕಾಗಿರೋ ಅಂಥ ಎರಳಿಕಾಯಿ ಇರ್ಬೋದು, ಎಲ್ಲ ಥರದ ಹಿತ್ತಲ ಗಿಡ ಬೆಳ್ಕೊಂಡಿದ್ದಾರೆ. ಈಗ ಮನೆ ಕಡೆ ಬರ್ತಾಯಿದ್ದೀನಿ. ಫೌಂಡೇಶನ್ ಆಗಿದೆ, ಮನೆ ಕಟ್ಟಲಿಕ್ಕೆ ರೆಡಿ ಇದೆ. ನೋಡಿ, ಡಾಗಿ ಎಷ್ಟು ಮುದ್ದಾಗಿ ಲುಕ್ ಕೊಡ್ತಾ ಇದ್ದಾರೆ. ನೋಡಿ, ರೈತರ ಮನೆ ಅಂತ ಸಿಂಬಲ್ ಗೊತ್ತಾಗದೇ ಈ ರೀತಿ ಇದ್ದಾಗ ಮನೆ ಹತ್ರ ಅಲ್ಲಲ್ಲೇ ತೆಂಗಿನಕಾಯಿಗಳೆಲ್ಲ ಬಿದ್ದಿದೆ, ಅದನ್ನೆಲ್ಲ ಎತ್ತಿ ಜೋಡಿಸ್ಬೇಕು, ಯಾರೋ ಎತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಭಯ ಎಲ್ಲ ಏನೂ ಇರಲ್ಲ. ತುಂಬ ನ್ಯಾಚುರಲಾಗಿ ಜೀವಿಸ್ತಾ ಇರ್ತಾರೆ. ನೋಡಿ, ತೆಂಗಿನಕಾಯಿಗಳ ರಾಶಿ ಅಲ್ಲಲ್ಲೇ ಬಿದ್ದಿದೆ.
ಒಂದು ತೊಟ್ಟಿ, ತೊಟ್ಟಿಯಲ್ಲಿ ನೀರು ಮಗಿಲಿಕ್ಕೆ ಬಕೆಟ್ ಇಟ್ಟಿದ್ದಾರೆ. ಒಂಥರ ಫಿಲ್ಮಿ ಲೈಫ್ನ ನೋಡೋ ಥರ ಫೀಲ್ ಆಗುತ್ತೆ ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಥರ ಒಳಗೆ ಸಿಂಕೆಲ್ಲ ಇಟ್ಕೊಂಡು ಅಲ್ಲೇ ನಿಂತ್ಕೊಂಡು ಪಾತ್ರೆ ತೊಳಿಬೇಕು ಅನ್ನೋದೆಲ್ಲ ಏನಿಲ್ಲ. ಇಲ್ಲಿ ಬಂದು ಆರಾಮ್ಸೆ ಪಾತ್ರೆ ತೊಳಿತಾ ಬಟ್ಟೆ ವಾಶ್ ಮಾಡಿಕೊಂಡು ಒಳಗೆ ಸೇರ್ಕೊಳ್ಳೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಕೋಳಿಗಳೆಲ್ಲ ರಾಜಾರೋಷವಾಗಿ ಫೌಂಡೇಶನ್ ಮೇಲೆ ಆಟ ಆಡ್ತಾಯಿದ್ವು. ಕೋಳಿ ಮತ್ತು ಬೆಕ್ಕು ಎಲ್ಲ ಸಾಕಿದ್ದಾರೆ ನೋಡಿ. ಬಲಗಡೆ ಬಾಳೆ ತೋಟ, ಹಾಗೆ ಸಪೋಟ ಹಣ್ಣಿನ ಮರಗಳೆಲ್ಲ ಹಾಕಿದ್ದಾರೆ ನೋಡಿ. ಮತ್ತು ಅಂಡೆ ಒಲೆ ನೀರಲ್ಲಿ ಸ್ನಾನ ಮಾಡೋದು, ನಮ್ಮ ಥರ ಎಲ್ಲ ಗೀಜರು ಹೀಟ್ರಲ್ಲೆಲ್ಲ ಸ್ನಾನ ಮಾಡಿ ಹೆಲ್ತ್ ಹಾಳು ಮಾಡ್ಕೊಳ್ಳೋ ಹಾಗಿಲ್ಲ. ಕೋಳಿಗಳನ್ನ ಸಾಕೊಂಡಿದ್ದಾರೆ, ನಾಟಿ ಕೋಳಿಗಳು. ಅವು ಏನು ಸ್ಟ್ರಾಂಗ್ ಇರ್ತವೆ, ಖುಷಿ ಆಯಿತು ನೋಡಿ. ಕೋಳಿಗಳೆಲ್ಲ ನೋಡಿದ್ದಾಯಿತು ನೋಡಿ. ಊರ ಕಡೆ ಎಲ್ಲ ಎಂಟ್ರಿ ಬಾಗಿಲು ಒಂದಿರುತ್ತೆ, ಹಾಗೆ ಹಿಂದೆ ಏನಾದರೂ ಚೆಲ್ಲಲಿಕ್ಕೆ ಅಥವಾ ಪಾತ್ರೆ ತೊಳೆಯೋಕ್ಕೆ ಅಂತ ಒಂದು ಅಡುಗೆ ಮನೆಯಿಂದ ಒಂದು ಬಾಗಿಲು ಮಾಡಿರ್ತಾರಲ್ಲ ನೋಡಿ, ಎಷ್ಟು ಅದ್ಭುತವಾಗಿದೆ. ಸಿಂಪಲ್ಲಾಗಿ ತೋರಿಸ್ತೀನಿ, ಇಡೀ ಮನೆ ಎಲ್ಲ ತೋರಿಸಲ್ಲ. ಇದು ಎಂಟ್ರಿ, ಅದು ನೋಡಿ ಅಡುಗೆ ಮನೆಯಿಂದ ಹೊರಗಡೆ ಹೋಗೋವಂಥ ಬಾಗಿಲು ಇದು. ಈ ಬಾಗಿಲಿಂದ ಆಚೆ ಹೋಗಿ ಹೊರಗಡೆ ವ್ಯೂನ ತೋರಿಸ್ತೀನಿ ನೋಡಿ. ಇಲ್ಲಿ ಮಳೆಯೆಲ್ಲ ಬಂದಾಗ ಹಸುಗಳನ್ನ ನೆರಳಲ್ಲಿ ಕಟ್ಟಲಿಕ್ಕೆ ಅಂದ್ಬಿಟ್ಟು ಶೀಟ್ ಹಾಕಿ ರೆಡಿ ಮಾಡಿದ್ದಾರೆ. ಮತ್ತು ಬಟ್ಟೆ ಒಣಗಿಸ್ಲಿಕ್ಕೆಲ್ಲ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಅನುಕೂಲಗಳನ್ನ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಮಲೆನಾಡಿನ ನಡುವೆ ಪುಟ್ಟ ಗೂಡಿನ ಪರಿಚಯ ಮಾಡಿಸಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.